ಕರ್ನಾಟಕದ ಕೆಲ ಸ್ಥಾಪಿತ ಹಿತಾಸಕ್ತಿಗಳಿಗೆ, ಪಟ್ಟಭದ್ರರಿಗೆ, ಕೋಮುವಾದಿಗಳಿಗೆ, ದ್ವೇಷಕೋರರಿಗೆ ಇತ್ತೀಚೆಗೆ ನ್ಯಾಯಾಂಗದ ಕಟಕಟೆಯಲ್ಲಿ ಹಿನ್ನಡೆ ಮೇಲೆ ಹಿನ್ನಡೆಯಾಗ್ತಾ ಇದೆ. ಮೊದಲಿಗೆ ದಸರಾ ವಿಚಾರದಲ್ಲಿ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಕಪಾಳ ಮೋಕ್ಷ ಆಯಿತು. ಈಗ ಜಾತಿಗಣತಿ ವಿಚಾರದಲ್ಲೂ ಪಟ್ಟಭದ್ರರಿಗೆ ಮುಖಭಂಗ ಆಗಿದೆ. ಹಿಂದುಳಿದ ವರ್ಗಗಳ ಆಯೋಗದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಗೆ ತಡೆ ನೀಡಿ ಮಧ್ಯಂತರ ಆದೇಶ ಹೊರಡಿಸಲು ಕರ್ನಾಟಕ ಹೈಕೋರ್ಟ್ ನಿರಾಕರಿಸಿದೆ. ಈಗ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಗೆ ಹೈಕೋರ್ಟ್ನಿಂದಲೇ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಜಾತಿ ಗಣತಿಯೆಂದು ಸ್ಥಾಪಿತ ಹಿತಾಸಕ್ತಿಗಳಿಂದ ಕರೆಯಲ್ಪಡುವ ಹಿಂದುಳಿದ ಆಯೋಗದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನ ಹೇಗಾದ್ರೂ ಮಾಡಿ ತಡೀಲೇಬೇಕು ಅಂತ ಕೆಲ ಪಟ್ಟಭದ್ರರು ಷಡ್ಯಂತ್ರ ಮಾಡಿದ್ರು. ಅದರ ಮೊದಲ ಭಾಗವಾಗಿ ಸುಳ್ಳು ಪ್ರಚಾರ ಮಾಡಿದ್ರು. ಜಾತಿ ಜಾತಿಗಳ ನಡುವೆ, ಧರ್ಮಗಳ ನಡುವೆ ಸಂಘರ್ಷ ಸೃಷ್ಟಿ ಮಾಡಲು ಒಂದಷ್ಟು ಪ್ರೊಪಗಾಂಡ ಮಾಡಿದ್ರು, ಸುಳ್ಳು ಪ್ರಚಾರ ಮಾಡಿದ್ರು, ಅಪಪ್ರಚಾರಗಳನ್ನೇ ನಡೆಸಿದ್ರು. ಅದ್ಯಾವುದಕ್ಕೂ ಸಿದ್ದರಾಮಯ್ಯ ಬಗ್ಗಿರಲಿಲ್ಲ. ನಿಗದಿಯಂತೆ ಮೊನ್ನೆ 22ನೇ ತಾರೀಕಿನಿಂದ ಸಮೀಕ್ಷೆ ಆರಂಭ ಆಗಿದೆ. ಈ ಮಧ್ಯೆ ಕೆಲವರು ಹೈಕೋರ್ಟ್ ಮೆಟ್ಟಿಲೇರಿದ್ರು. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳು ಹೈಕೋರ್ಟ್ಗೆ ಸಲ್ಲಿಕೆಯಾಗಿತ್ತು. ಸಮೀಕ್ಷೆಗೆ ತಡೆ ನೀಡುವಂತೆ ಆಗ್ರಹಿಸಿದ್ರು. ಸಮೀಕ್ಷೆಯ ಕಾನೂನು ಬದ್ಧತೆಯನ್ನೇ ಪ್ರಶ್ನಿಸಿದ್ರು. ಸಮೀಕ್ಷೆ ನಡೆಸುವ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇಲ್ಲ ಎಂದು ವಾದಿಸಿದ್ರು. ಇದ್ದಬದ್ದ ವಾದಗಳನ್ನೆಲ್ಲ ಮುಂದಿಟ್ಟಿದ್ರು. ಅದರ ಜೊತೆಗೆ ಸಾರ್ವಜನಿಕರ ದತ್ತಾಂಶದ ಗೌಪ್ಯತೆ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದರು. ಎಲ್ಲರ ವಾದವನ್ನು ಆಲಿಸಿರುವ ಮುಖ್ಯ ನ್ಯಾಯಮೂರ್ತಿ ವಿಭು ಬಕ್ರು ನೇತೃತ್ವದ ವಿಭಾಗೀಯ ನ್ಯಾಯಪೀಠ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಗೆ ತಡೆ ನೀಡಲು ನಿರಾಕರಿಸಿದೆ. ಅದರ ಜೊತೆಗೆ ಸಮೀಕ್ಷೆಯ ದತ್ತಾಂಶಗಳು ಸೋರಿಕೆಯಾಗದಂತೆ ಗೌಪ್ಯತೆ ಕಾಪಾಡಲು ಹಿಂದುಳಿದ ವರ್ಗಗಳ ಆಯೋಗಕ್ಕೆ ನಿರ್ದೇಶನ ಕೊಟ್ಟಿದೆ. ಜನರು ಸಮೀಕ್ಷೆಯಲ್ಲಿ ಭಾಗವಹಿಸುವುದು ಕಡ್ಡಾಯವಲ್ಲ ಅಂತ ನ್ಯಾಯಪೀಠ ಹೇಳಿದೆ. ಅಂದ್ರೆ ಜನರ ಮೇಲೆ ಒತ್ತಡ ಹೇರಿ ಸಮೀಕ್ಷೆಯಲ್ಲಿ ಭಾಗಿಯಾಗುವಂತೆ ಒತ್ತಡ ಹಾಕುವಂತೆಯೂ ಇಲ್ಲ. ಕೋರ್ಟ್ಗೆ ಅದರ ಪ್ರಮಾಣಪತ್ರ ಸಲ್ಲಿಸಬೇಕು ಅಂತ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಇದಕ್ಕೆ ಪೂರಕವಾಗಿ ಪ್ರಮಾಣಪತ್ರ ಸಲ್ಲಿಸುವುದಾಗಿ ರಾಜ್ಯ ಸರ್ಕಾರದ ಪರ ಹಾಜರಿದ್ದ ಅಡ್ವೊಕೇಟ್ ಜನರಲ್ ಕೋರ್ಟ್ಗೆ ತಿಳಿಸಿದ್ದಾರೆ. ಮುಂದಿನ ವಿಚಾರಣೆ ಡಿಸೆಂಬರ್ಗೆ ಮುಂದೂಡಿಕೆಯಾಗಿದೆ. ಅಲ್ಲಿಗೆ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಗೆ ತಡೆ ನೀಡಲು ಹೈಕೋರ್ಟ್ ನಿರಾಕರಿಸಿದೆ. ಹೀಗಾಗಿ ಈ ಸಮೀಕ್ಷೆ ಸರಾಗವಾಗಿ ನಡೆಯಲಿದೆ. ಅದರ ಜೊತೆಗೆ ಕೋರ್ಟ್ ನಿರ್ದೇಶನಗಳನ್ನು ಕೂಡ ಪಾಲಿಸಬೇಕಾಗಿದೆ. ಇಲ್ಲಿ ಜಾತಿ ಗಣತಿ ತಡೆಯುವಂತೆ ಕೋರ್ಟ್ಗೆ ಹೋದವರು ಮತ್ತು ಅವರ ಉದ್ದೇಶಗಳು ಏನಿತ್ತು ಅನ್ನೋದು ಸ್ಪಷ್ಟ ಇದೆ. ಅವರೆಲ್ಲ ಪ್ರಬಲರು ಮತ್ತು ತಮ್ಮ ಜಾತಿಯನ್ನ ಮುಂದಿಟ್ಟು ಇಲ್ಲಿ ಎಲ್ಲ ಅಧಿಕಾರವನ್ನ ಪಡೆದವರು. ಅದೇ ಪ್ರಬಲರು ಇಷ್ಟು ವರ್ಷಗಳ ಕಾಲ ಸುಳ್ಳು ಅಂಕಿಅಂಶಗಳನ್ನು ಮುಂದಿಟ್ಟಿದ್ರು. ಆ ಮೂಲಕ ಎಲ್ಲ ಅಧಿಕಾರ ಅನುಭವಿಸಿದ್ದಾರೆ. ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಅವಕಾಶಗಳೆಲ್ಲ ಅವರ ಪಾಲಾಗಿತ್ತು. ಈಗ ಗಣತಿ ನಡೆದರೆ ಎಲ್ಲ ವಾಸ್ತವಗಳು ಬಯಲಿಗೆ ಬರುತ್ತೆ. ಕೆಳವರ್ಗದವರು, ದೀನದಲಿತರು, ಶೋಷಿತರು, ದಮನಿತರು, ಅವಕಾಶ ವಂಚಿತರು, ದುರ್ಬಲರೆಲ್ಲ ಇದ್ದಾರಲ್ಲ, ಅವರೇ ಇಲ್ಲಿ ಬಹುಸಂಖ್ಯಾತರಾಗಿದ್ದರು. ತಮ್ಮ ಹಕ್ಕು, ಅವಕಾಶ, ಅಧಿಕಾರಗಳಿಂದ ವಂಚಿತರಾಗಿದ್ದರು.
ಈ ಒಂದು ಸಮೀಕ್ಷೆ ಅವರ ಪಾಲಿಗೆ ಆಶಾಕಿರಣ ಆಗಿದೆ. ಈ ಸಮೀಕ್ಷೆ ಅವರ ಭವಿಷ್ಯವನ್ನೇ ಬದಲಾಯಿಸುವ ಶಕ್ತಿ ಹೊಂದಿದೆ. ಅದೇ ಕಾರಣಕ್ಕೆ ಈ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಗೆ ಪ್ರಬಲರು ವಿರೋಧ ಮಾಡ್ತಾ ಇರೋದು. ಅದಕ್ಕೆ ಸಿದ್ದರಾಮಯ್ಯ ಮಣಿಯದೆ ಹೋದಾಗ ಕೋರ್ಟ್ ಮೆಟ್ಟಿಲೇರಿ ತಡೆಯುವ ಪ್ರಯತ್ನ ಮಾಡಿದರು. ಆದರೆ ಹೈಕೋರ್ಟ್ನಲ್ಲಿ ಅವರಿಗೆ ಹಿನ್ನಡೆಯಾಗಿದೆ. ಮಾನ್ಯ ನ್ಯಾಯಾಲಯ ಈ ಸಮೀಕ್ಷೆಗೆ ತಡೆ ನೀಡಲು ನಿರಾಕರಿಸಿದೆ. ಸಮೀಕ್ಷೆ ಸರಾಗವಾಗಿ ಮುಂದುವರಿಯಲಿದೆ.